ನಡಿ ಬೇಗ.
ಅಪ್ಪ ತಾತು ಇಕ್ಕೆ ಬಂದ್ಬಿಟ್ಟು
ಹಾಂ, ಅಲ್ಲೇ ಬಂದ್ಬಿಡುತ್ತೆ.
ನಾನು ಈಗೋದ ಭಯ ಬಿಟ್ಟು ಅಮ್ಮಕ್ಕೆ ಅದು ಗುಡ್ಡಬಿಟ್ಟು ನಂಗೆ ಅಮ್ಮಕ್ಕೆ ದವ್ವ ತಾತ ಅಮ್ಮ ತಾತ
ಹಾಂ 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 ನಡಿ ಬೇಗ ಬೇಗ, ಅಣ್ಣ ಹೊಂಟೈತಲ್ಲ. ಇಲ್ಲ ಮಗ ಮಗ ಎಸೋ ಇಲ್ಲಿ ಬಾ, ಹಿಂಗೆ ಲೆಫ್ಟ್ ಎಡಕ್ ಬಾ, ನಡಿಯಪ್ಪ ಬೇಗ.
ತಾತ
ಲೋ ಟ್ರಾಕ್ಟ್ರಿಗೆ ಓಡ್ಸ ಕೂತ್ಕೊಂಡ್ರೆ ನಡಿ, ನಮಗೆ ಕ್ಯಾಶ್ ಕದ್ಲೇ ಇಲ್ಲ ಲೇ, ಹಿಂಗೆ ನಡಿ ಹೋಗಮ್ಮ, ನಡಿ ಮಗ.
ಅಪ್ಪ ಅಪ್ಪ ತಾತಿಕೋ ಅಯ್ಯೋ
ಹಾಂ ಹಾಂ ಆಯ್ತು, ಕೊಡು ಕೈ ಕೊಡು, ಕೈ ಕೊಡು, ಕೈ ಕೊಡು, ನಡಿ.
ತಗೋ
ಇವು ಯಾಕೆ ತಗೊಂಬಂದಿಲ್ಲ ನೀನಿದ್ದ? ಸುಮ್ಮನೆ ಬಂದು ನಡಿ
ನೀನು ಅದ್ರಲ್ಲಿ ತಗೋಬಿಟ್ಟು ಅಂದ
ನಡಿ, ಆಯ್ತು ಬೇಗ
ತಗೋಬರ್ಲಿತ್ತು ಅದು
ನಡಿಯೋ ಬೇಗ. ಸೂರ್ಯ ನಡಿ, ಬರ ಬರ ಅಜ್ಜ ಹಾಕಂದೆ.
ಅಷ್ಟಾಗ್ತದೆ ಅಣ್ಣ ಅಣ್ಣ ಹಿಂಗೆ ಒಯ್ದು ಹಿಂಗೆ ತುತ್ತಾಗ್ತದೆ ಹಂಗೆ ಅಪ್ಪ ಹಂಗೋಗ್ಬೋದು ಹಂಗೆ
ಹಾಂ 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 ಆಯ್ತು. ಹ್ಞೂ ಹ್ಞೂ ನಡಿ, ಅಣ್ಣ ಹೋಯ್ತಲ್ಲ ನಡಿ.
ಹಿಂಗೆ
ಅಲ್ಲೋಯ್ತ ಅಣ್ಣ ಅಲ್ಲಿ, ಹಂಗಳಿ ಹೆಂಗೆ?
ಹಂಗ ಹಿಂಗೆ
ಹ್ಞೂ ಹೆಂಗೆ
ಹಿಂಗೆ
ಹಂಗೆ ಬೇಡ. ಹ್ಞೂ
ಹಂಗೆ
ಹಿಂಗೆ ನಡಿ ಅಣ್ಣಂಗೆ, ಅಣ್ಣ ಹೋಯ್ತಲ್ಲ ಹಂಗೆ ನಡಿ ನಡಿ ನೆಟ್ವಾಗೆ.
ಅಪ್ಪ ಇದೇನು ಇದೆ
ಹ್ಞೂ ಬಿದ್ದೋಯ್ತಿ ಹಂಗೆಲ್ಲ ಆಡಿದ್ರೆ ನೀನು ಬಿದ್ದೋಯ್ತೀಯ.
ಅಲ್ಲ ಹಂಗ ಅಲ್ಲಿ ಹೇಗಾಗ್ತದ
ನಡಿ ಬೇಗ, ನಡಿ ಬೇಗ. ಇಲ್ಲ ಬಾ, ಇಲ್ಲಿ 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 ಹಿಂಗೆ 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 ಬಾ, ಹಿಂಗೆ ಬಾ.
ಏನು ತಾಳಿಗೆ ಹಚ್ಚಿದೆ, ಮಳೆ ಉದೀತಲ್ಲ, ಏನು ಮಾಡೋದು?
ಯಾವಾಗ ಇರ್ತದೆ ಕಂಬ ನೀನು?
ಹ್ಞೂ.
ಅಲ್ಲೊಂದು ಇಲ್ಲೊಂದು ಅಂತ ಏನು ಸಿಕ್ಕ ಇದು?
ಹ್ಞೂ.
ಅಲ್ಲ, ಎರಡು ಪಾತಿಗೆ ಇರ್ತದ, ಒಂದು ಪಾತಿಗೆ ಹಾಕುವೆ.
ಇಲ್ಲ, ನಾನೇ ಹಚ್ಚಿ ತಳಗೆ ಇರಲಿ ಅಂತ.
ಏ, ಇಲ್ವೇ ಇಲ್ಲ, ಅಲ್ಲೊಂದು ಇಲ್ಲೊಂದು.
ಏ ಉಡ್ಲಿ, ಸರಿಯಾಗಿ ಮಳೆ ಬೀಳಿವಲಾಗ. ನಡಿಯಪ್ಪ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಹಿಂಗ್ ಬಾ.